ಕೆಪಿಸಿಸಿ ಸೇವಾದಳ ರಾಜ್ಯ ಕಾರ್ಯಕಾರಿಣಿ ಸಭೆ, ರಾಜ್ಯ ಪದಾಧಿಕಾರಿಗಳ ಮತ್ತು ಕಾರ್ಯಕರ್ತರ ಸಭೆ ಆಯೋಜಿಸಲಾಗಿತ್ತು. ಕೆಪಿಸಿಸಿ ಕಾರ್ಯಾಧ್ಯಕ್ಷರು, ರಾಜ್ಯಸಭಾ ಸದಸ್ಯರಾದ ಜಿ.ಸಿ. ಚಂದ್ರಶೇಖರ್, ಸೇವಾದಳ ಉಸ್ತುವಾರಿ ಶಾಸಕರಾದ ತನ್ವೀರ್ ಸೇಠ್ ಮತ್ತು ಸೇವಾದಳದ ರಾಜ್ಯಾಧ್ಯಕ್ಷರಾದ ಎಂ. ರಾಮಚಂದ್ರ, ಎಐಸಿಸಿ ಸೇವಾದಳ ರಾಜ್ಯ ಉಸ್ತುವಾರಿ ಬಲರಾಮ್ ಅವರು ಕಾರ್ಯಕಾರಿಣಿ ಸಭೆ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಅನೇಕ ಮುಖಂಡರು ಮಾತನಾಡಿ, ಕಾಂಗ್ರೆಸ್ ಪಕ್ಷ ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಂಡ ಪಕ್ಷ, ತ್ಯಾಗ ಬಲಿದಾನಕ್ಕೆ ಹೆಸರಾಗಿರುವ ಹೆಮ್ಮೆಯ ಪಕ್ಷ. ಸೇವಾದಳ ಎಂದ್ರೆ ಸೇವಾ ಮನೋಭಾವನೆಯಲ್ಲಿ ಜನಸೇವೆ ಮಾಡುವ ಸಂಘಟನೆ.
ಸೇವಾದಳದ ನಮ್ಮ ಶಿಸ್ತಿನ ಸಿಪಾಯಿಗಳು ಎಲ್ಲ ಕ್ಷೇತ್ರಗಳಲ್ಲೂ ತಮ್ಮದೇ ಆದಂತಹ ಕೊಡುಗೆ ಮತ್ತು ತಮ್ಮ ಪ್ರಯತ್ನ ಮಾಡಿದ್ದೀರ. ತಮ್ಮೆಲ್ಲರಿಗೂ ಅಭಿನಂದನೆಗಳು. ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದಂತಹ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರು ಮತ್ತು ಎಲ್ಲ ಐದು ಜನ ಕಾರ್ಯಾಧ್ಯಕ್ಷರ ಸಮ್ಮುಖದಲ್ಲಿ ನಡೆದಂತಹ ಸಭೆಯಲ್ಲಿ ಬಹಳ ಸ್ಪಷ್ಟವಾದಂತಹ ಕೆಲವು ನಿರ್ದೇಶನಗಳು ಕೊಟ್ಟಿದ್ರು. ನಮ್ಮ ಜಿಲ್ಲಾ ಅಧ್ಯಕ್ಷರುಗಳು ಪರಿಪೂರ್ಣವಾಗಿ ಅವರ ಪದಾಧಿಕಾರಿಗಳ ಪಟ್ಟಿಯನ್ನ ಸಿದ್ಧಪಡಿಸ್ಕೋಬೇಕು. ಅವರ ಪದಾಧಿಕಾರಿಗಳನ್ನ ಮಾಡಬೇಕಾಗಿರೋದು ಬಾಕಿ ಇದೆ. ಅದರಲ್ಲಿ ವಿಶೇಷವಾಗಿ ಬೆಂಗಳೂರು ಐದು ಏನ್ ಮಾಡಬೇಕು, ಅದು ಮಾತ್ರ ಬಾಕಿ ಇರುವಂಥದ್ದು ಅನ್ನೋದು ಒಂದು ಮಾಹಿತಿ. ಕಾರ್ಯಕರ್ತರು ಪಕ್ಷದ ಮೇಲೆ ಆಸೆ ಇಟ್ಕೊಂಡು ನಮ್ಮ ಅನಿಸಿಕೆಗಳು, ನಾವು ಏನು ನಾಲ್ಕು ಗೋಡೆ ಮಧ್ಯದಲ್ಲಿ ಮಾತಾಡ್ತಾ ಇದ್ವಿ, ಇದಕ್ಕೆ ನಾನು ಇಲ್ಲ ಅಂತ ಹೇಳಲ್ಲ. ಅದು ನಾವು ನಿಮ್ಮ ಅನಿಸಿಕೆಗಳನ್ನ ಕೇಳಬೇಕು, ಆಲಿಸಬೇಕಾಗಿರೋದು ನಮ್ಮ ಕರ್ತವ್ಯ. ಕಾಂಗ್ರೆಸ್ ಪಕ್ಷದ ಸದಸ್ಯರಾಗುವಂಥವರು ಮತ್ತು ಸೇವಾದಳದ ಸಿಪಾಯಿಗಳಾಗುವಂಥದ್ರಲ್ಲಿ ಏನು ವ್ಯತ್ಯಾಸ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು.
ಸೇವಾದಳದ್ದು ಕೂಡ ಒಂದು ಮೀಟಿಂಗ್ ನ ನಾವು ಮಾಡಿದ್ವಿ. ಅದರಲ್ಲಿ ಎಲ್ಲೆಲ್ಲಿ ಬ್ಲಾಕ್ ಪ್ರೆಸಿಡೆಂಟ್ಸ್ಗಳಿಲ್ಲ, ಎಲ್ಲೆಲ್ಲಿ ಇದನ್ನ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ಸ್ಗಳಿಲ್ಲ, ಅದನ್ನೆಲ್ಲ ಒಂದ್ ತಿಂಗಳು ಟೈಮ್ ಕೊಡ್ತೀವಿ, ಆ ಒಂದ್ ತಿಂಗಳೊಳಗಡೆ ಮಾಡಬೇಕು ಅಂತ. ಆಲ್ಮೋಸ್ಟ್ ಆಲ್ 20-25 ದಿವಸ ಆಯ್ತು ಅಂತ ಕಾಣಿಸಿದ್ರೆ 9 ದಿವಸಕ್ಕೆ ರಿವ್ಯೂ ಮೀಟಿಂಗು, ನಮ್ಮ ಸೇವಾದಳದ್ದು ರಿವ್ಯೂ ಮೀಟಿಂಗ್ ಮಾಡ್ತೀವಿ ಅಧ್ಯಕ್ಷರ ಜೊತೆನಲ್ಲಿ. ನಾನು ಬೆಂಗಳೂರು ಡಿವಿಷನ್ ಇನ್ಚಾರ್ಜ್ ಇದ್ದೀನಿ. ಸೊ ಅದರಿಂದ ಬೆಂಗಳೂರು ಸಿಟಿಗೆ ಸಂಬಂಧಪಟ್ಟಂಗೆ ನಾನು ಬಹಳ ಪರ್ಟಿಕ್ಯುಲರ್ ಆಗಿ ಕಾರ್ಪೊರೇಷನ್ ಚುನಾವಣೆ ಗೆಲ್ಲಬೇಕು ಅನ್ನೋ ದೃಷ್ಟಿಯಿಂದ ಪ್ರತಿ ಒಂದು ಫ್ರಂಟಲ್ ಆರ್ಗನೈಸೇಷನ್ಸ್, ಸೆಲ್ಸ್, ಡಿಪಾರ್ಟ್ಮೆಂಟ್ ಯಾವ್ಯಾವ್ದಿದೆ, ಯಾರ್ಯಾರು ಬ್ಲಾಕ್ ಲೆವೆಲ್ ತನಕ ಬ್ಲಾಕ್ ಪ್ರೆಸಿಡೆಂಟ್ ಮಾಡೋಕ್ಕಾಗತ್ತೆ, ಬೂತ್ ಲೆವೆಲ್ ಅಲ್ಲಿ ಒಬ್ಬೊಬ್ಬರು ರೆಪ್ರೆಸೆಂಟೇಟಿವ್ ಕೊಡಕ್ಕಾಗತ್ತೆ, ಅದನ್ನ ಮಾಡಬೇಕು ಅನ್ನೋ ಕಾರಣಕ್ಕೆ ಅದರಲ್ಲಿ ಸೇವಾದಳನು ಕೂಡ ಬೂತ್ ಲೆವೆಲ್ ಅಲ್ಲಿ ಒಬ್ಬೊಬ್ಬರ ರೆಪ್ರೆಸೆಂಟೇಟಿವ್ ನ ಕೊಡ್ಲಿಕ್ಕೆ ಸಾಧ್ಯ ಇದೆ.
पदाधिकारियों की, प्रदेश पदाधिकारियों की, ब्लॉक पदाधिकारियों की मीटिंग बुलाई गई और जो कार्यक्रम प्रदेश कांग्रेस अध्यक्ष डी.के. शिवकुमार के नेतृत्व में सेवादल संगठन से अपेक्षा की गई है, उन कार्यक्रमों में 15 अगस्त पर स्वतंत्रता दिवस के अवसर पर ध्वजवंदन कार्यक्रम और ब्लॉक स्तर तक संगठन की इकाइयों के पूरा करने का कार्यक्रम, इसके साथ ही साथ सत्ता में कार्यकर्ताओं की भागीदारी के संबंध में इस कार्यक्रम को आयोजित किया गया और सभी सरकार में सामाजिक कार्यकर्ताओं को दिए जाने वाले भागीदारी में सेवादल को भागीदारी मिलेगी, ये मेरा मानना है। जय हिंद, वंदे मातरम।
ಸಭೆ ಹಮ್ಮಿಕೊಂಡಿದ್ರಿ, ಏನ್ ಸರ್ ಉದ್ದೇಶ?
ಇವತ್ತು ರಾಜ್ಯ ಮಟ್ಟದ ಪದಾಧಿಕಾರಿಗಳು, ಜಿಲ್ಲಾ ಮಟ್ಟದ ಅಧ್ಯಕ್ಷರು ಮತ್ತು ಬ್ಲಾಕ್ ಅಧ್ಯಕ್ಷರು ಒಂದು ಸಭೆಯನ್ನ ಕೆಪಿಸಿಸಿ ಅಧ್ಯಕ್ಷರ ಆದೇಶದ ಮೇರೆಗೆ ಕರೆದಿದ್ರು. ಅಂದ್ರೆ ಮುಂದೆ ಬರತಕ್ಕಂತ ಜಿಲ್ಲಾ ಪಂಚಾಯಿತಿ, ಗ್ರಾಮ ಪಂಚಾಯಿತಿ ಮತ್ತೆ ತಾಲೂಕ್ ಪಂಚಾಯತಿ ಚುನಾವಣೆ ನಡೀತದೆ. ಅದಕ್ಕೆ ಸ್ಪರ್ಧೆ ಮಾಡುವ ಸ್ಪರ್ಧಿಗಳನ್ನ ತಮ್ಗೆ ಇಷ್ಟ ಯಾವುದೇ ಸ್ಪರ್ಧೆ ಮಾಡೋಕೆ ಇಂಟ್ರೆಸ್ಟ್ ಯಾರಿದ್ದಾರೆ ಅವ್ರಿಗೆ ಮಾಡ್ಬೋದು ಅಂತ ಹೇಳಿ ಒಂದು ಈ ಸಭೆಯನ್ನು ಕರೆದಿದ್ದೀವಿ. ಮತ್ತು ಇನ್ನೊಂದು ಸಂಘಟನೆ ಹಿತದೃಷ್ಟಿಯಿಂದ ಸೇವಾದಳ ಸಂಘಟನೆ ಪ್ರತಿ ಜಿಲ್ಲೆಯಲ್ಲಿ ಕನಿಷ್ಠ ಪಕ್ಷ 1000 ಸೇವಾದಳದ ಕಾರ್ಯಕರ್ತವನ್ನ ತಯಾರು ಮಾಡಬೇಕು. ಮಹಿಳೆಯರಿರ್ಬೋದು, ಯಂಗ್ ಬಿಡಿಯರಿರ್ಬೋದು, ನಾವು ಪೇರೆಂಟ್ ಬಾಡಿಯವರು ಎಲ್ಲ ಸೇರಿ ಒಂದು ಜಿಲ್ಲೆಯಲ್ಲಿ 1000 ಜನ ಕಾರ್ಯಕರ್ತನ ರೆಡಿ ಮಾಡಬೇಕು ಅಂತ ಹೇಳಿ ಆದೇಶವನ್ನ ಸನ್ಮಾನ್ಯ ಕೆಪಿಸಿ ಅಧ್ಯಕ್ಷರು ಕೊಟ್ಟಿದ್ದಾರೆ.
ಸರ್, ನಿಗಮ ಮಂಡಳಿಗೆ ಯಾರನ್ನೂ ಪರಿಗಣಿಸಲಿಲ್ಲ, ಇಷ್ಟು ವರ್ಷಗಳ ದುಡ್ದಿದ್ದೀರಲ್ಲ.
ನಿಗಮ ಮಂಡಳಿ ಬಗ್ಗೆ ನಾನು ಏನು ಹೇಳಲ್ಲ, ಹೈಕಮಾಂಡ್ ಹೇಳುತ್ತೆ. ಯಾಕೆಂದ್ರೆ ನನಗೆ ಅಂತ ಆಕಾಂಕ್ಷೆ ಇದ್ದೀನಿ, ನನಗೂ ಆಸೆ ಎಲ್ಲ ಇದೆ. ಆದ್ರೆ ಪಕ್ಷ ಹೈಕಮಾಂಡ್ ಏನ್ ತೀರ್ಮಾನ ಮಾಡುತ್ತೆ ಅದಕ್ಕೆ ನಾನು ಬದ್ಧನಾಗಿದ್ದೀನಿ.